ನೀವು ಏನ್ ಅನ್ಕೊಂಡಿದೀರ ನೀವು ಹೌದಾ ನೀವು ಎಲ್ಲ ಹೋಗ್ತಿದ್ರಲ್ಲ ಏ ನಾವು ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದೀವಿ ಸಾರ್ವಜನಿಕರ ಮೇಲೆ ಯೂನಿಫಾರ್ಮು ಯಾರ್ ನೀನು ಯಾರ್ ನೀನು ಇದೇನೆ ಇದನ್ನೇ ನಿಮ್ಮ ಅಹಂಕಾರಗಳು ನಿಮ್ ದುರ್ವರ್ತನೆಗಳು ನಿಮ್ ಮನೇಲಿ ಇಟ್ಬಿಡ್ ಬನ್ನಿ ನಿಮ್ ಮನೇಲಿ ಇಟ್ಬಿಡ್ ಬನ್ನಿ ಬಂಧುಗಳು ನೀವು ನೋಡ್ತಾ ಇದ್ದೀರಾ ನೀವು ನೋಡ್ತಾ ಇದ್ದೀರಾ ಇವನ್ನ ಬಿಟ್ಬಿಟ್ಟು ಬನ್ನಿ ನೀವ್ ಮಾಡ್ತಾ ಇರುವಂತರ್ವೇಸು ಸರ್ವೇಸು ಸರ್ವೇಸು ಮಾತಾಡ್ಬಾರ್ದು ನೀವು ಈಗ ನಮ್ಮ ಎಲ್ಲ ಹೌದಾ ಎಲ್ಲರ ಹತ್ರ ಹೌದಾ ಹೌದಾ ಹೋಗ್ಲು ಒಳ್ಳೆ ಹುಡುಗಿ ನಮ್ಮ ಆದ್ರೆ ಈ ದುರಂಕಾರಗಳ ಬೇಡ ತುಂಬಾ ಪೊಲೀಸ್ ನೋಡ್ತಾ ಇದೀರಾ ಏನಮ್ಮ ನಿನ್ನ ಹೆಸರು ಏನಮ್ಮ ನಿನ್ನ ಹೆಸರು ನಿಮ್ಮ ಹೆಸರೇನಮ್ಮ ರೌಡಿಗಳ ಸುಕ್ಕಬೇಡಿ ಅಂತ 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 ಹೇಳಿದ್ದು ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ ಗುಂಪು ಕಟ್ಕೊಂಡೆ ಎದುರಿಸ್ತೀರಾ ನೀವು ಎದುರಿಸ್ತೀರಾ ಗೊತ್ತಾಗಲ್ವಾ ಈ ಕಾರ್ ಇದಾದದ್ದು ನಿಮ್ ನಿಮ್ ತಪ್ಪು ತಾನೆ ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಅವಾಜಿಗಳು ಆಗ್ತೀರಾ ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು ಇಂತ ವರ್ತನೆಗಳು ನಿಮ್ಗೆ ಟ್ರೈನಿಂಗ್ ಆಗ್ಬೇಕು ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂತದ್ದು ಟ್ರೈನಿಂಗ್ ಆಗ್ಬೇಕು ಟ್ರೈನಿಂಗ್ ಆಗಿದ್ಯಾ ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದು పోలీస్ వెరిఫికేషన్ ఆగకు ట్రైనింగ్ ఆగు యూనిఫార్మ్ ఆగుకర ಇದೆ ಇದನ್ನೇ ನಾವು ಹಾಕಲ್ಲ ಎಲ್ಲರ ಮೇಲೆ ಮಾಡ್ತಾರೆ ನಿಮ್ಮ ಭದ್ರಕಾಳಿ ಹೌದ್ತಾರ ನಿಮ್ಮ ಕುಟುಂಬದಲ್ಲಿ ನೀವ್ ಹಾಕ್ಬೇಕ್ರಿ ನೀವ್ ಹಾಕ್ಬೇಕ್ರಿ ರೂಲ್ಸ್ ರೂಲ್ಸ್ ಇದೆ ನಮ್ಗೆ ನೀವು ಅಲ್ಲಿ ಕೆಲಸ ಮಾಡ್ತಾ ಇರೋರು ಯಾರೋ ಹೊರ್ಗಡೆ ಅವ್ರು ಯಾರೋ ಗೊತ್ತಿಲ್ಲ ಹಾಕೋಬೇಕು ಹೊಸ ಕಂಪ್ನಿ ಮೊದಲನೇ ದಿನಾನೇ ಅವೆಲ್ಲ ಮಾಡ್ಬೇಕು ಅವನು ಗೊತ್ತಾಯ್ತು ನೋಡಿ ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರು ದಾಖಲು ಮಾಡ್ತಾ ಇದೀವಿ ಇವರ ದೂರ ಪ್ರತಿ ದಿನಾನು ಹಿಂಗೆ ಮಾಡ್ತಾರೆ ನಾವು ಈಗ ಒಂದು ಕಾರ್ಗೆ ಈ ಅಮ್ಮ ಪಾಸೇ ಆಗಿಲ್ಲ ಕಾರ್ ಮೇಲೆ ಇದಿತ್ತು ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ತಕೊಂಡ್ರು ನಾನು ರೌಡಿಗಳ ತರ ಬಿಹೇವ್ ಮಾಡಬೇಡಿ ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ಏನೋ ರೌಡಿಗಳು ಅಂದ್ಬಿಟ್ರಂತೆ ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದು ನಮ್ಮ ಹತ್ರನ ಈ ತರ ಮಾತಾಡ್ತೀರಾ ಸಾರ್ವಜನಿಕರೂ ಕೆಲಸ ಮಾಡ್ತೀರಾ ನೀವು ನಿಮಗೆ ಕೊಡ್ತಾ ಇರುವಂತದ್ದು ಸಾರ್ವಜನಿಕರು ಇಲ್ಲಿ ಟೋಲ್ ಪಾವತಿ ಮಾಡ್ತಾರಲ್ಲ ಆ ಹಣದಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನೀವು ಅವರನ್ನ ಗೌರವಿಸ್ಬೇಕು ಅವರದೇ ತಪ್ಪಿದ್ರು ನಿಮ್ಮದೇ ತಪ್ಪಿದ್ರು ಕೂಡ ನೀವು ಸೌಜನ್ಯದಿಂದ ಮಾತಾಡಿಸ್ಬೇಕು ಅದನ್ನೇ ನಾವು ಕೇಳ್ತಾ ಇರುವಂತಹ ಇಲ್ಲಿ ಹಿಂದಿಯವರು ಬಂದ್ ಕುಂತ್ಕೊಂಡ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ನಿಮ್ಮನ್ನು ಕುಂದರ್ಸ್ಕೊಂಡ್ರೆ ನೀವು ಅವ್ರಿಗಿಂತ ದಬ್ಬಾಳಿಕೆ ಇಲ್ಲ ನಾನು ಈ ಅಮ್ಮನಲ್ಲಿ ಇವತ್ತು ಮಾಡ್ತೇನೆ ಎಫ್ಐ ಆರ್ ಮಾಡ್ಸೋರ್ಗೂ ಬಿಡಲ್ಲ ಮಾಡ್ತಲ್ಲ ಬೇಡ ರೀ ಅಪರಾಧ ಹಿನ್ನೆಲೆ ಅವ್ರು ಬೇಡ ಒಂದು ಕೇಸನ್ನು ಕೂಡ ಆಗಿದ್ರೆ ಇಲ್ಲಿ ಕೆಲ್ಸಕ್ಕೆ ತಗೊಳ್ಬಾರ್ದು ನಾನು ಪೊಲೀಸ್ ವೆರಿಫಿಕೇಶನ್ ಹಾಕ್ತೀನಿ ಪೊಲೀಸರು ಬಂದಿದಾರ ಪೊಲೀಸರು ಬಂದಿದ್ದಾರೆ ಆಯ್ತು ಬಂದು ಇಲ್ಲೆಲ್ಲಾರ್ದು ಕೂಡ ನಾನು ಕೇಳ್ತೇನೆ ಪೊಲೀಸ್ ವೆರಿಫಿಕೇಶನ್ ಹೇಳ್ತಾ ಇದ್ದೀನಿ ನಿಮಗೆ ಕನಿಷ್ಠ ವೇತನ ಕೊಡ್ತಾ ಇದಾರೆ ಸರ್ಕಾರದ ಪ್ರಕಾರ ನಿಮಗೆ ವೇತನ ಇಲ್ಲ ಆ ವೇತನದ ಬಗ್ಗೆನು ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ದುರಂತಾರಿ ಈ ತರ ಮಾತಾಡ್ತೀರ ನೀವು ನಾವು ಹೋರಾಟಗಾರರು ನಾವು ಸಾರ್ವಜನಿಕರ ಬಗ್ಗೆ ಪ್ರಶ್ನೆ ಮಾಡಕ್ ಬಂದಾಗ ನಮಗೆ ನೀವು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ ವಾಗ್ವಾದಿ ಇದನ್ನ ಹೇಳ್ಕೊಳ್ತಿರ ಯಾರಾದ್ರೂ ಆಗ್ಲಿ ಏನ್ ಹೋಗ್ರಿ ತರ ಬಿದ್ದು ಬಿಡ್ರಿ ಎದ್ಕೊಂಡು ಓಡಾಬಿಡ್ಲಿ ಆಮೇಲೆ ಇಷ್ಟ ಬಂದ ಕೇಸ್ಗಳು ಏ ಅಂತನಾ ಇನ್ಚಾರ್ಜ್ ಇ ಹುಡ್ಗಿ ಹೆಸರೇ ಯಾವ್ರಪ್ಪ ಏನು ಏನಮ್ಮ ಏನ್ ಹೆಸರು ಇವ್ರದು ಸೋಮಿ ಅಂತನಾ ಸರಿ ಬನ್ನಿ ಇವ್ರು ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋಣ ಬರ್ಲಿ ಸ್ಟೇಷನ್ ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾವು ನಿಮ್ ಕೈಲಿ ಉಗಿಸ್ಕೊಳ್ಬೇಕು ಇಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ಬೇಕು ಮಕ್ಕಳು ಇಲ್ಲಿ ಬಡವ್ರ ಮಕ್ಕಳು ಇಲ್ಲಿ ಭೂಮಿ ಇಲ್ಲಿ ಓಡಾಡದವ್ರಂತವ್ರು ಅವ್ರ ಮಕ್ಳುಗಳು ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಇವರನ್ನ ಎತ್ತ ಕಟ್ಟಿರುವಂತದ್ದೇ ಇದಕ್ಕೆ ಲೋಕಲ್ ಅವ್ರ ಮೇಲೆ ಲೋಕಲ್ ಇರ್ರಿ ನೀವ್ ಎದ್ದಾಡ್ರಿ ಅವ್ರ ನಿಮ್ ಮೇಲೆ ಏನು ಇದು ಮಾಡ್ಕೊಳಕ್ ಆಗಲ್ಲ ಮಾಡ್ಕೊಂಡ್ರೆ ಊರಲ್ಲಿ ಅವ್ರಿಗೆ ಅರ್ಧ ಊರ್ ತಿರುಗಿ ಬಿಳ್ತಾರೆ ಈ ರೀತಿ ನಮ್ಮೂರನ ನಮ್ ಬ್ರಿಟಿಷರ್ ಹೆಂಗೆ ನಮ್ಮೂರ ಸೈನ್ಯ ತರ್ಲಿಲ್ಲ ಬ್ರಿಟಿಷರು ಇಲ್ಲಿ ನಮ್ಮೂರೇ ಸಿಗ್ತಾರೆ ಅಂತ ಗೊತ್ತು ಎತ್ತಿ ಕಟ್ಬೋದು ಅಂತ ಗೊತ್ತು ಅದಕ್ಕೆ ಅವರು ಸೈನ್ಯ ತಗೋಬರ್ಲಿಲ್ಲ ಇಲ್ಲಿ ಅಷ್ಟು ವರ್ಷ ಭೂಮಿ ಆಳಿದ್ರು ಇವ್ರನ್ನು ಕೂಡ ಹಿಂಗೆ ನಮ್ಮ ಮಕ್ಕಳ ಬಿಡ್ತಾರೆ ನೀವು ಹೇಳ್ರಿ ಎಗರಾಡ್ಲಿ ಜಗಳ ಕೈರಿ ಒಡೆಯಕ್ ಹೋಗ್ರಿ ನೀವು ಲೋಕಲ್ ಅವರು ನಿಮ್ಮ ಏನಾದ್ರು ಮಾಡಿದ್ರೆ ಇಲ್ಲಿ ಲೀಡರ್ ಗಳಿದ್ದಾರೆ ಅವ್ರನ್ನೂ ಬಿಟ್ಕೊಡಕ್ಕಾಗಲ್ಲ ನಿಮ್ಮನ್ನು ಆಗಲ್ಲ ಮಾತಾಡ್ತಾರೆ ಅಂತ ಈ ಎಮ್ಮ ಇವಾಗ ಒಂದು ಕಾರ್ ಗೆ ಸಡನ್ ಆಗಿ ಬಿಟ್ರು ಅವರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದಾರೆ ಡ್ಯಾಮೇಜ್ ಆಗಿರುತ್ತೆ ಅವ್ರು ಹೇಳಿದ್ರೆ ಎಲ್ಲರೂ ಸುತ್ತಕೊಳ್ತಾ ಇದಾರೆ ನಾನು ಹೇಳಿದೆ ರೌಡಿಗಳ ಸುತ್ಕೋಬಾರ್ದು ಯಾರಾದ್ರೂ ಒಬ್ರು ಇಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಏನು ಏನು ಏನ್ ಇವ್ರ ಅಪ್ಪನ ಮನೆ ಹಾಕ್ತೀನಾ ಇದು ಟೋಲ್ಗಳು ಎನ್ ಎಚ್ ಎ ಅಧಿಕಾರಿಗಳೇ ಬೇಜವಾಬ್ದಾರಿ ಅಧಿಕಾರಿಗಳೇ ನಿಮ್ಗೆ ನಾಚಿಕೆ ಆಗಬೇಕು ಇಂತ ವರ್ತನೆಗಳಿಗೆಲ್ಲ ನೀವ್ ಕಾರಣ